ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಶಾಲಿಮಾರ್ ಗೋಲ್ಡ್, ಕರ್ನಾಟಕದ ಅತ್ಯಂತ ರುಚಿಕರವಾದ ಚಹಾ. ಇದು ನನಗೆ ತುಂಬ ಇಷ್ಟವಾದ ಟೀ. ನೀವು ಟ್ರೈ ಮಾಡಿ. ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಅದೇ ಸ್ವಾದ ಮತ್ತು ಸುವಾಸನೆ ಯಾವಾಗಲೂ ಒಂದೇ ಥರ ಇರುತ್ತೆ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ರಂಗಕೊಳಲ ನೂದಲಾಗಿ ಮಂಗಳಮಯವಾಯ್ತು ದರೆಯು. ರಂಗಕೊಳಲ ನೂದಲಾಗಿ ಮಂಗಳಮಯವಾಯ್ತು ದರೆಯು. ಜಗಂಗಳು ಚೈತನ್ಯ ಮರೆತು, ಜಗಂಗಳು ಚೈತನ್ಯ ಮರೆತು, ಅಂಗ ಪರವಶವಾದು, ಅಂಗ ಪರವಶವಾದು, ಅಂಗ ಪರವಶವಾದು.
ಬಂಟ್ವಾಳ ತಾಲೂಕು ಅಗ್ರಹಾರ ಬೀದಿ ನಾವೂರು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಪುರಾತನ ದೇವಸ್ಥಾನಗಳಲ್ಲಿ ಒಂದು. ಶ್ರೀ ಕ್ಷೇತ್ರ ನೇತ್ರಾವತಿ ನದಿಯ ತಟದಲ್ಲಿ ಪವಿತ್ರ ಕ್ಷೇತ್ರವಾಗಿದೆ.
ತುಳುಕಿ ಚೆಲ್ಲಾಡಿ ನಿಂದಳು ಯಮುನೆ, ತಳಕ ತುದುಕವು ಕೇರಿ ಬಂದುವು. ತುಳುಕಿ ಚೆಲ್ಲಾಡಿ ನಿಂದಳು ಯಮುನೆ, ಮೇಲೆ ಮೇಲೋಡಿ ಮೇಘಾಳಿ ಬೀಸಿ, ಮೇಲೆ ಮೇಲೋಡಿ ಮೇಘಾಳಿ ಬೀಸಿ, ಕಲ್ಲು ಕರಗಿ ನೀರಾದುವು, ಕಲ್ಲು ಕರಗಿ ನೀರಾದುವು.
ನೂರಾರು ವರ್ಷಗಳಿಂದ ಪೂಜೆಗೆ ಅರ್ಹವಾದ ಈ ದೇವಾಲಯವನ್ನು ನಾವೂರು ಅಗ್ರಹಾರ ಬೀದಿಯ 300ಕ್ಕೂ ಹೆಚ್ಚು ಬ್ರಾಹ್ಮಣ ಕುಟುಂಬಗಳು ಒಟ್ಟಾಗಿ ಸ್ಥಾಪಿಸಿದ್ರು. ಮಧ್ವಾಚಾರ್ಯರ ಪ್ರೇರಣೆಯಂತೆ ಈ ದೇವಸ್ಥಾನದಲ್ಲಿ ಇಂದಿಗೂ ಪೂಜಾ ವಿಧಿವಿಧಾನಗಳನ್ನು ನೋಡಬಹುದು.
ಚೈತನ್ಯ ಮರೆತು ಜಗಂಗಳು ಚೈತನ್ಯ ಮರೆತು ಅಂಗ ಪರವಶವಾದು.
ನಮ್ಮ ತಂದೆಯ ತಂದೆ ಅಂದರೆ ಅಜ್ಜ ಶ್ರೀಕೃಷ್ಣ ಬಲ್ಲಾಳ ಎಂಬುವರು ವಾಮದ ಪದವಿನಲ್ಲಿ ಒಂದು 20-25 ಎಕರೆ ಭೂಮಿಯ ಮಾಲೀಕರಾಗಿದ್ದರು. ಅವರು ಈ ಪರಿಸರದಲ್ಲಿ ನಡ್ಕೊಂಡು ಹೋಗುವಾಗ ಒಂದು ಈ ದೇವಸ್ಥಾನಕ್ಕೆ ಬಾಗಿಲು ಹಾಕಿದಂತಹ, ಆವಾಗ ಬಾಗಿಲು ಹಾಕಿತ್ತು, ನಿತ್ಯ ಪೂಜೆ ನಿಂತು ಹೋಗಿತ್ತು. ಸಾಧಾರಣ ಒಂದು ಅಂದಾಜು 1964ನೇ ಇಸ್ವಿ ಅಂತ ಆಗಿರ್ಬೋದು. ಆ ಸಂದರ್ಭದಲ್ಲಿ ಈ ಕ್ಷೇತ್ರದ ಒಂದು ಆ ಬೀಗ ಹಾಕಿದಂತಹ ವ್ಯವಸ್ಥೆಯನ್ನು ನೋಡಿ ಬಹಳ ದುಃಖಿತರಾಗಿ ಅವರು ಅಲ್ಲಿದ್ದಂತಹ ಭೂಮಿಯನ್ನೆಲ್ಲ ಗೇಣಿಗೆ ಮಸೂದೆಗೆ ಕೊಟ್ಟು ಇಲ್ಲಿ ಬಂದು ಒಂದು ಚಿಕ್ಕ ಮನೆ ಮಾಡಿ ದೇವರ ಪೂಜೆಯನ್ನು ಪ್ರಾರಂಭ ಮಾಡಿದರು. ಅಂತೂ ಯಾವುದೇ ಉತ್ಪತ್ತಿಯ ವಿಚಾರದಲ್ಲಿ ಈ ಕ್ಷೇತ್ರದ ಸೇವೆಗೆ ಬಂದದ್ದಲ್ಲ. ದೇವರ ಪೂಜೆ ನಿಂತಿದೆ. ಶ್ರೀಕೃಷ್ಣ ಪರಮಾತ್ಮ, ಮುಖ್ಯ ಪ್ರಾಣದೇವರು, ಸೋಮನಾಥ ದೇವರ ಪೂಜೆ ಒಂದು ನಿರಂತರವಾಗಿ ನಡಿಬೇಕೆಂಬ ಒಂದೇ ಒಂದು ಭಾವನೆಯಿಂದ ಅವರು ಆ ಸೇವೆಗೆ ಅಂತ ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಆ ನಂತರ ಇವತ್ತಿನವರೆಗೂ ಅವರ ನಂತರ ನಮ್ಮ ತಂದೆಯವರು ನಾರಾಯಣ ಬಲ್ಲಾಳರು, ಹಾಗೆ ಅವರ ನಂತರ ನಾನು ಸುದರ್ಶನ್ ಬಲ್ಲಾಳ್ ಆ ಪೂಜೆಯನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಯಾವುದೇ ರೀತಿಯ ಒಂದು ಬೇಡಿಕೆ ಅಥವಾ ಸಂಪಾದನೆಯ ಒಂದು ಉದ್ದೇಶವನ್ನಿಟ್ಟು ಈ ಸೇವೆ ಮಾಡ್ತಿಲ್ಲ. ಭಗವಂತನಿಗೆ ತೃಪ್ತಿ ಆಗಬೇಕು, ಅವ ಲೋಕವನ್ನು ಒಳ್ಳೆ ರೀತಿಯಲ್ಲಿ ಇಟ್ಟಿರಬೇಕು ಎಂಬ ಒಂದೇ ಒಂದು ಭಾವನೆಯಿಂದ ಆ ಭಗವಂತನ ಸೇವೆಯನ್ನು ಮಾಡ್ತಾ ಬಂದಿದೆ.
ಚೈತನ್ಯ ಮರೆತು ಜಗಂಗಳು ಚೈತನ್ಯ ಮರೆತು ಅಂಗ ಪರವಶವಾದು, ಅಂಗ ಪರವಶವಾದು, ಅಂಗ ಪರವಶವಾದು. ನಳಿನ ಚಂಪಕ ನಾಗ ಪುನ್ನಾಗ ಪಾಟೀಲ ಸೇವಂತಿ ಕುಂದ ಬಕುಳವು, ನಳಿನ ಚಂಪಕ ನಾಗ ಪುನ್ನಾಗ ಪಾಟೀಲ.
ಶ್ರೀ ಕ್ಷೇತ್ರದ ವೇದಮೂರ್ತಿ ಶ್ರೀ ಸುದರ್ಶನ ಬಲ್ಲಾಳ್ ಶ್ರೀ ಕ್ಷೇತ್ರದ ಮುಂದಿನ ಯೋಜನೆಯ ಬಗ್ಗೆ ಈ ರೀತಿ ಹೇಳ್ತಾರೆ.
ಈ ಕ್ಷೇತ್ರ ಬಹಳ ಪುರಾತನವಾದಂತಹ ಕ್ಷೇತ್ರ. ಇಲ್ಲಿ ಈಗಾಗಲೇ ಬ್ರಹ್ಮರಥ ಸಮರ್ಪಣೆ, ಹಾಗೆ ಬ್ರಹ್ಮ ಕಲಶೋತ್ಸವ, ನವೀಕರಣ ಇದೆಲ್ಲ ಇತ್ತೀಚೆಗೆ ನಡೆದಿದೆ.
ಇನ್ನು ಮುಂದಿನ ಯೋಜನೆ ಗೋಪಾಲಕೃಷ್ಣ ದೇವಸ್ಥಾನದ ಮುಂಭಾಗದಲ್ಲಿ ಸ್ವಾಗತ ಗೋಪುರ, ಆ ಗೋಪುರ ಒಂದು ವಿಶೇಷವಾಗಿ ನಿರ್ಮಾಣ ಆಗಬೇಕಾಗಿದೆ. ಹಾಗೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ನಾಗಬನ ಅದು ಕೂಡ ಒಂದು ಉತ್ತಮ ರೀತಿಯಲ್ಲಿ ನಿರ್ಮಾಣ ಆಗಬೇಕಾಗಿದೆ. ಇಷ್ಟೆಲ್ಲ ಈ ಕ್ರಿಯಾಭಾಗಗಳು ಇನ್ನು ಮುಂದಕ್ಕೆ ಇಲ್ಲಿ ನಡೆಯಲಿಕ್ಕಿದೆ. ಈ ಕ್ಷೇತ್ರವು ಬಹಳ ಪುರಾತನವಾದಂತಹ ಒಂದು ಪುಣ್ಯ ಕ್ಷೇತ್ರ. ಅನಾದಿ ಕಾಲದಲ್ಲಿ ಬಹಳ ವಿಜೃಂಭಣೆಯಲ್ಲಿ ಈ ಕ್ಷೇತ್ರದಲ್ಲಿ ದೇವರ ಉತ್ಸವಾದಿಗಳು, ಹಾಗೆ ಇಲ್ಲಿ ರಥಬೀದಿ ಇದೆ. ಆ ರಥ ಅನಾದಿಯ ರಥ ಉತ್ಸವ ಎಲ್ಲ ನಡೀತಿತ್ತು. ಅದು ಇತ್ತೀಚೆಗೆ ಜೀರ್ಣ ಆಗಿ ಹೋಗಿದೆ. 98ನೇ ಇಸ್ವಿಯಲ್ಲಿ ಈ ರಥೋತ್ಸವ ಕಾರ್ಯಕ್ರಮಗಳು ನಿಂತಿದೆ. ಆ ನಂತರ ಪಲ್ಲಕ್ಕಿ ಉತ್ಸವ ನಡೆಯುತ್ತಿತ್ತು. ಇದೀಗ ಬ್ರಹ್ಮರಥ ಮೊನ್ನೆ ತಾನೇ ನಾವು ಸಮರ್ಪಣೆ ಮಾಡಿದ್ದೇವೆ ನೂತನವಾಗಿ. ಅದರಲ್ಲಿ ಈಗ ಉತ್ಸವ ಇನ್ನು ಪ್ರಾರಂಭ ಆಗಿದೆ. ಇನ್ನು ಮುಂದಕ್ಕೆ ಪ್ರತಿ ವರ್ಷವೂ ಕೂಡ ರಥದಲ್ಲಿ ಭಗವಂತನ ಉತ್ಸವ ನಡೆಯಲಿಕ್ಕಿದೆ.
ಮಾಲತಿ ಜಾಜಿ ಪರಿಮಳಗೊಂಡಿತು, ನೀಲಾಂಗನಂಗ್ರಿಗೆ ಎರಗಿದವು, ನೀಲಾಂಗನಂಗ್ರಿಗೆ ಎರಗಿದವು. ರಂಗ ಕೊಳಲ ನೂದಲಾಗಿ ಮಂಗಳಮಯವಾಯ್ತು ದರೆಯು, ಜಗಂಗಳು ಚೈತನ್ಯ ಮರೆತು, ಜಗಂಗಳು ಚೈತನ್ಯ ಮರೆತು, ಅಂಗ ಪರವಶವಾದುವು, ಅಂಗ ಪರವಶವಾದುವು, ಅಂಗ ಪರವಶವಾದುವು.
ದೇವಸ್ಥಾನದ ಎದುರಿನಲ್ಲಿ ಅಂದರೆ ಬಲಭಾಗದಲ್ಲಿ ನಿಸರ್ಗದ ಮಧ್ಯದಲ್ಲಿ ನಾಗಬನವನ್ನ ಕಾಣಬಹುದು. ದೇವಸ್ಥಾನದ ಮುಂಭಾಗದ ಬಾಗಿಲಿನಲ್ಲಿ ಸುಂದರ ಕೆತ್ತನೆಯನ್ನ ನೋಡಬಹುದು.
ಆಶ್ಚರ್ಯವಾಯಿತು ನಾವು ಕಂಡೆವೆಂದು ಅಚ್ಯುತನಾಕೃತಿ ನೋಡಲು
ಬಾಗಿಲಿನಲ್ಲಿ ಮಧ್ವಾಚಾರ್ಯ, ಆಂಜನೇಯ, ಈಶ್ವರ, ಶ್ರೀಕೃಷ್ಣನ ಕೆತ್ತನೆ ಒಂದು ಕಡೆಯಾದರೆ ಇನ್ನೊಂದು ಬಾಗಿಲಿನಲ್ಲಿ ವಾದಿರಾಜ, ನಾಗ, ಪಾರ್ವತಿ, ಲಕ್ಷ್ಮಿಯ ಸುಂದರ ಕೆತ್ತನೆಯನ್ನ ನೋಡಬಹುದು.
ಹೆಚ್ಚಿನ ಕುಸುಮವ ಸುರಿಸಿದರು, ಹೆಚ್ಚಿನ ಕುಸುಮವ ಸುರಿಸಿದರು.
ದೇವಸ್ಥಾನದ ಪಕ್ಕದಲ್ಲಿ ವಿಶಾಲವಾದ ಹೋಮ ಹವನ ನೆರವೇರುವ ಸ್ಥಳವನ್ನು ಕಾಣಬಹುದು.
ಮಂಗಳಮಯವಾಯ್ತು ದರೆಯು, ಜಗಂಗಳು ಚೈತನ್ಯ ಮರೆತು, ಜಗಂಗಳು ಚೈತನ್ಯ ಮರೆತು, ಅಂಗ ಪರವಶವಾದುವು, ಅಂಗ ಪರವಶವಾದುವು, ಅಂಗ ಪರವಶವಾದುವು.
ದೇವಸ್ಥಾನದಲ್ಲಿ ನೆರವೇರಿದ ಬ್ರಹ್ಮರಥ ಸಮರ್ಪಣೆ ಹಾಗೂ ಕೃಷ್ಣಾಷ್ಟಮಿಯ ಮೊಸರು ಕುಡಿಕೆ ಉತ್ಸವವನ್ನು ನಾವೀಗ ಕಾಣಬಹುದು.
ದಾಮವನಮಾಲೆ ಬಹಿರ್ಭೂಷಿತ ಸ್ವಾಮಿ ಪುರಂದರ ವಿಠಲರಾಯನು. ರಾಮವನಮಾಲೆ ಬಹಿರ್ಭೂಷಿತ ಸ್ವಾಮಿ ಪುರಂದರ ವಿಠಲರಾಯನು. ನಾಮಕ್ರಿಯೆ ಮೇಘರಂಜಿನಿ ಪಾಡೆ, ನಾಮಕ್ರಿಯೆ ಮೇಘರಂಜಿನಿ ಪಾಡೆ. ಸಾಮವೇದ ನಮೋ ನಮೋ, ಸಾಮವೇದ ನಮೋ ನಮೋ. ರಂಗಕೊಳಲ ನೂದಲಾಗಿ ಮಂಗಳಮಯವಾಯ್ತು ದರೆಯು. ಜಗಂಗಳು ಚೈತನ್ಯ ಮರೆತು, ಜಗಂಗಳು ಚೈತನ್ಯ ಮರೆತು, ಅಂಗ ಪರವಶವಾದು, ಅಂಗ ಪರವಶವಾದು, ಅಂಗ ಪರವಶವಾದು.
ದೇವಸ್ಥಾನದ ಒಳಪ್ರವೇಶಿಸಿದ್ರೆ ಗರ್ಭಗುಡಿಯ ಮುಂಭಾಗದಲ್ಲಿ ಶ್ರೀ ಸೋಮನಾಥೇಶ್ವರ ಸ್ವಾಮಿಯನ್ನ ನೋಡಬಹುದು.
ಪ್ರಭುಂ ಪ್ರಾಣನಾಥಂ ವಿಭುಂ ವಿಶ್ವನಾಥಂ ಜಗನ್ನಾಥನಾಥಂ ಸದಾನಂದಭಾಜಂ ಭವದ್ಭವ್ಯಭೂತೇಶ್ವರಂ ಭೂತನಾಥಂ ಶಿವಂ ಶಂಕರಂ ಶಂಭುಮೀಶಾನಮೀಡೇ. ಗಳೇರುಂಡಮಾಲಂ ತನೌ ಸರ್ಪಜಾಲಂ ಮಹಾಕಾಲಕಾಲಂ ಗಣೇಶಾದಿಪಾಲಂ ಜಟಾಜೂಟಗಂಗೋತ್ತರಂ ಕೈರ್ವಿಶಾಲಂ ಶಿವಂ ಶಂಕರಂ ಶಂಭುಮೀಶಾನಮೀಡೇ. ಮುದಾಮಾಕರಂ ಮಂಡನಂ ಮಂಡಯಂತಂ ಮಹಾಮಂಡಲಂ ಭಸ್ಮಭೂಷಾಧರಂತಂ ಅನಾದಿಂ ಹ್ಯಪಾರಂ ಮಹಾಮೋಹಮಾರಂ ಶಿವಂ ಶಂಕರಂ.
ಗರ್ಭಗುಡಿಯ ಹಿಂಭಾಗದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಗುಡಿಯನ್ನ ನೋಡಬಹುದು.
ಆಂಜನೇಯ ಸ್ವಾಮಿ ಸತತ ಭಜನ ನಿರತ, ಆಂಜನೇಯ ಸ್ವಾಮಿ ಸತತ ಭಜನ ನಿರತ, ಆತ್ಮಾರಾಮ ಮುನೇ ಸೀತಾಪತಿ ದೂತ ಆತ್ಮಾರಾಮ ಮುನೇ, ಸೀತಾಪತಿ ದೂತ ಆಂಜನೇಯ ಸ್ವಾಮಿ ಸತತ ಭಜನ ನಿರತ, ಆಂಜನೇಯ ಸ್ವಾಮಿ ಸತತ ಭಜನ ನಿರತ. ಸಾಗರ ತರಣ ರಿಪುದಲ ಹರಣ ಸಜ್ಜನ ಭರಣ ನಮೋ ನಮೋ, ಸಾಗರ ತರಣ ರಿಪುದಲ ಹರಣ ಸಜ್ಜನ ಭರಣ ನಮೋ ನಮೋ, ವಾನರ ಪ್ರವರ ವಜ್ರ ಶರೀರ, ವಾನರ ಪ್ರವರ ವಜ್ರ.
ಈ ಮೂರ್ತಿಗಳ ಸ್ಥಾಪನೆಯ ಬಗ್ಗೆ ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶ್ರೀ ಸುದರ್ಶನ್ ಬಲ್ಲಾಳ್ ಅವರು ಈ ರೀತಿ ಹೇಳ್ತಾರೆ.
ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಉಪದೇವರಾಗಿ ಶ್ರೀ ಸೋಮನಾಥ ದೇವರು. ಅದು ಉಪದೇವರು ನಿಜವಾಗಿಯೂ ಅಲ್ಲ, ನದಿ ಬದಿಯಲ್ಲಿ ನೇತ್ರಾವತಿ ನದಿ ತೀರದಲ್ಲಿ ಹಿಂದೆ ಒಂದು ಕಾಲದಲ್ಲಿ ಬಹಳ ದೊಡ್ಡ ವಿಜೃಂಭಣೆಯಲ್ಲಿ ನಡೆಯುತ್ತಿದ್ದಂತಹ ದೇವಸ್ಥಾನ ಸೋಮನಾಥ ದೇವಸ್ಥಾನ ಇತ್ತು. ಮದ್ರಾಸ್ ಸರ್ಕಾರ ಇರುವಾಗ ಕೂಡ ಅದೊಂದು ದೇವಸ್ಥಾನ ಎಂಬುದು ಉಲ್ಲೇಖ ಇದೆ, ಶ್ರೀ ಸೋಮನಾಥ ದೇವಸ್ಥಾನ ನಾವೂರು ಗ್ರಾಮ ಅಂತೇಳಿ. ಅದನ್ನು ಆವಾಗಿನ ಕಾಲದವರೆಲ್ಲ ತುಂಬ ಕಡೆ ಹೋಗಿ ಯಾರು ಪೂಜೆ ಮಾಡೋದು, ನದಿ ಬದಿಯಲ್ಲಿ ಯಾವಾಗಲೂ ನೆರೆ ಬರುವಂಥ ಸ್ಥಳ, ಹಾಗೆ ಅದನ್ನು ಇಲ್ಲಿ ತಂದು ಇಲ್ಲಿ ಗುಡಿ ಕಟ್ಟಿ ಇಟ್ಟಿದ್ದಾರೆ. ನಾವು ಯಥಾ ಸ್ಥಿತಿಯನ್ನು ಕಾಪಾಡ್ತಾ ಬಂದಿದ್ದೇವೆ. ಹಾಗೆ ಸೋಮನಾಥ ದೇವರಿಗೆ ಇಲ್ಲಿ ವಿಶೇಷವಾಗಿ ಪೂಜೆ ನಡೀತದೆ. ಅದು ಬಹಳ ಕಾರಣಿಕವಾದಂತಹ ಆ ಭಗವಂತನ ಸ್ವರೂಪ. ಹಾಗೆ ಮತ್ತೊಂದು ಉಪದೇವರಾಗಿ ಮುಖ್ಯಪ್ರಾಣ ಆಂಜನೇಯ ದೇವರು, ಅವರು ಕೂಡ ಈ ಭೂಮಿಯಲ್ಲಿ ಹಿಂದೆ ವಾಸಿಸುತ್ತಿದ್ದಂತಹ ಕರ್ನಾಟಕ ಬ್ರಾಹ್ಮಣರು. ಆ ಕರ್ನಾಟಕ ಬ್ರಾಹ್ಮಣರು ಪೂಜಿಸಿದಂತಹ ಆ ಆಂಜನೇಯ ಸ್ವಾಮಿ ಅವರಿಗೂ ಕೂಡ ಇಲ್ಲಿ ಉಪದೇವರಾಗಿದ್ದಾರೆ. ಅವರು ಕೂಡ ಸಮಸ್ತ ಶನಿಪೀಡೆಗಳನ್ನು ಪರಿಹಾರ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಶಕ್ತಿಯುಳ್ಳಂತಹ ಆಂಜನೇಯನ ಪುರಾತನ ಗುಡಿ ಅದು. ಇವತ್ತಿಗೂ ಕೂಡ ಪ್ರತಿ ಶನಿವಾರ ಆ ಆಂಜನೇಯನಿಗೆ ವಿಶೇಷವಾದಂಥ ಸೇವೆಯನ್ನು ಕೊಡಲಿಕ್ಕೆ ತುಂಬ ಭಕ್ತಾದಿಗಳು ಬರ್ತಾರೆ. ಸಮಸ್ತ ಶನಿಪೀಡೆಗಳು, ಕಂಟಕಗಳು, ಅಪಘಾತಗಳು, ಅವಘಡಗಳು ಎಲ್ಲ ಆ ಆಂಜನೇಯನಿಗೆ ಸೇವೆ ಮಾಡಿದ್ದರಿಂದಾಗಿ ಪರಿಹಾರ ಆಗ್ತದೆ. ಅಂಥ ಒಂದು ಕಾರಣಿಕವಾದಂತಹ ಹನುಮಂತನ ದೇವಸ್ಥಾನ.
ಸಾಗರ ತರಣ ರಿಪುದಲ ಹರಣ ಸಜ್ಜನ ಭರಣ ನಮೋ ನಮೋ. ಸಾಗರ ತರಣ ರಿಪುದಲ ಹರಣ ಸಜ್ಜನ ಭರಣ ನಮೋ ನಮೋ. ವಾನರ ಪ್ರವರ ವಜ್ರ ಶರೀರ, ವಾನರ ಪ್ರವರ ವಜ್ರ ಶರೀರ ಪವನ ಕುಮಾರ ನಮೋ ನಮೋ. ಪವನ ಕುಮಾರ ನಮೋ ನಮೋ. ಆಂಜನೇಯ ಸ್ವಾಮಿ ಸತತ ಭಜನ.
ಈ ಕ್ಷೇತ್ರ ಬಹಳ ಕಾರಣಿಕದ್ದಾಗಿದೆ. ದಾಂಪತ್ಯ ಜೀವನದಲ್ಲಿ ಈ ಕಲಹ ಕಚ್ಚಾಟಗಳೆಲ್ಲ ಇದ್ದರೆ ಈ ಕ್ಷೇತ್ರಕ್ಕೆ ಬಂದು ದೇವರಿಗೆ ವಿಶೇಷವಾದಂಥ ಸೇವೆಯನ್ನು ಕೊಟ್ಟರೆ ಆ ಕಲಹಗಳ ನಿವಾರಣೆಯಾಗಿ ದಾಂಪತ್ಯ ಸುಖ ಜೀವನಕ್ಕೆ ದೇವರ ಒಂದು ವಿಶೇಷವಾಗಿ ಅನುಗ್ರಹ ಆಗ್ತದೆ ಈ ಕ್ಷೇತ್ರದ್ದು. ಹಾಗೆ ಸಂತಾನ ಗೋಪಾಲಕೃಷ್ಣ ಎಂಬ ಕೀರ್ತಿಯೂ ಕೂಡ ಇಲ್ಲಿಗಿದೆ. ಸಂತತಿ ಅಪೇಕ್ಷೆಯುಳ್ಳವರು ಈ ಕ್ಷೇತ್ರಕ್ಕೆ ಬಂದು ಸಂತಾನ ಗೋಪಾಲಕೃಷ್ಣ ಎಂಬ ಒಂದು ವಿಶೇಷ ಪೂಜೆಯನ್ನು ಮಾಡಿದರೆ, ಹೋಮ ಹವನಾದಿಗಳನ್ನೆಲ್ಲ ಮಾಡಿದರೆ ಅವರಿಗೆ ಸಂತತಿ ಸಿಗುವಂಥದ್ದು ಇಲ್ಲಿ ವಿಶೇಷವಾದಂತಹ ಒಂದು ದೇವರ ಫಲವುಳ್ಳದ್ದಾಗಿದೆ.
ಬಾರೋ ಬೇಗ ನೀಲಮೇಘ ಶ್ಯಾಮ ಸುಂದರ, ಬಾರೋ ಬೇಗ ನೀಲಮೇಘ ಶ್ಯಾಮ ಸುಂದರ.
ಗರ್ಭಗುಡಿಯಲ್ಲಿರುವ ಶ್ರೀ ಗೋಪಾಲಕೃಷ್ಣ ಮೂರ್ತಿಯನ್ನು ನೋಡಬಹುದು. ನಾಲ್ಕು ಕೈಗಳಿರುವ ಸುಂದರ ಮೂರ್ತಿ ಇದಾಗಿದೆ. ಇದರ ಪೂಜಾ ವಿಧಿ ವಿಧಾನಗಳ ಬಗ್ಗೆ ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರು ಜ್ಯೋತಿಷ್ಯರೂ ಆದ ವೇದಮೂರ್ತಿ ಶ್ರೀ ಸುದರ್ಶನ ಬಲ್ಲಾಳ್ ಹೇಳೋದು ಹೀಗೆ.
ಶ್ರೀ ಗೋಪಾಲಕೃಷ್ಣ ದೇವರ ವಿಗ್ರಹ ಬಹಳ ಅಪರೂಪದ್ದಾಗಿದ್ದು ಬಹಳ ವಿಶಿಷ್ಟವಾಗಿದೆ. ಕಾಳಿಂಗಮರ್ದನದಲ್ಲಿ ಕಾಲದಲ್ಲಿ ಗೋಪಿಕಾ ಸ್ತ್ರೀಯರಿಗೆ ಕಾಣಿಸಿದಂಥ ಒಂದು ಸ್ವರೂಪ. ಎರಡು ಕೈಗಳಲ್ಲಿ ಕೊಳಲು, ಎರಡು ಕೈಗಳಲ್ಲಿ ಶಂಖಚಕ್ರ, ಹಾಗೆ ನಾಲ್ಕು ಕೈಯ ಶ್ರೀಕೃಷ್ಣ, ಮೇಲಿಂದ ಏಳು ಹೆಡೆಯ ಸರ್ಪ, ಕಾಲಬುಡದಲ್ಲಿ ಗೋವುಗಳು, ಹಾಗೆ ಆ ಕಡೆ ಈ ಕಡೆ ರುಕ್ಮಿಣಿ ಸತ್ಯಭಾಮೆ. ಈ ಒಂದು ಸ್ವರೂಪ ದೇವರ ವಿಗ್ರಹದ್ದು. ಅದು ಪುರಾತನದಿಂದ ಬಂದಂತಹ ವಿಗ್ರಹವೇ ಈಗ ನಾವು ಪೂಜಿಸ್ತಾ ಇದ್ದೇವೆ. ಬಹಳ ನಾಜೂಕಾದಂತಹ ಕೆತ್ತನೆ ಉಳ್ಳಂಥದ್ದು, ಅಂತಹ ಒಂದು ಅಪರೂಪವಾದಂಥ ವಿಗ್ರಹ ಶ್ರೀ ಗೋಪಾಲಕೃಷ್ಣ ದೇವರು. ಈ ಗೋಪಾಲಕೃಷ್ಣ ದೇವರಿಗೆ ವರ್ಷಕ್ಕೆ ನಿತ್ಯವೂ ಕೂಡ ಒಂದು ಹೊತ್ತಿನ ಪೂಜೆ ಪ್ರಾತಃ ಕಾಲದಲ್ಲಿ ನಡೀತದೆ. ಹಾಗೆ ಮಂಗಳವಾರ ದಿವಸ ಸಂಜೆ ಭಜನಾ ಕಾರ್ಯಕ್ರಮ ನಡೀತಿದೆ. ಹಾಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಂದರ್ಭದಲ್ಲಿ ಕೂಡ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೀತವೆ. ಹಾಗೆಯೇ ಉತ್ಥಾನ ದ್ವಾದಶಿ ಅಂದರೆ ತುಳಸಿ ಪೂಜೆ ದಿವಸ ದೀಪೋತ್ಸವ ನಡೀತದೆ. ಹಾಗೆಯೇ ವರ್ಷಕ್ಕೊಂದು ಸಲ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದೇವರ ಉತ್ಸವ, ವರ್ಷಾವಧಿ ಉತ್ಸವ ನಡೆಯುತ್ತಿದೆ. ದೇವರಿಗೆ ವಿಶೇಷವಾದಂಥ ಸೇವೆಗಳು ಆವತ್ತಿನ ದಿವಸ ನಡೆದು ದೇವರ ಸಂಜೆ ರಂಗಪೂಜೆಯಾಗಿ ಬಲಿ ಉತ್ಸವಾದಿಗಳು, ಹಾಗೆ ರಥೋತ್ಸವಗಳು, ಹಾಗೆ ಮಧ್ಯಾಹ್ನ ಮತ್ತು ರಾತ್ರಿ ಅನ್ನ ಸಂತರ್ಪಣೆಗಳು ಎಲ್ಲ ನಾವು ವಿಜೃಂಭಣೆಯಿಂದ ನಡೀತಿದೆ. ಈ ಕ್ಷೇತ್ರದ ಒಂದು ಮಹಿಮೆಯಾಗಿದೆ.
ನೀಲಮೇಘ ಶ್ಯಾಮ ಸುಂದರ ಶ್ಯಾಮ ಸುಂದರ. ಲೂಟಿಕೋರ ಮಾಟಗಾರ ಆಟ ಸಾಕು ಬಾ, ಅಣ್ಣ ರಾಮಭದ್ರನೊಡನೆ ಪಾಠ ಕೇಳು ಬಾ. ಲೂಟಿಕೋರ ಮಾಟಗಾರ ಆಟ ಸಾಕು ಬಾ, ಅಣ್ಣ ರಾಮಭದ್ರನೊಡನೆ ಪಾಠ ಕೇಳು ಬಾ. ಕತ್ತಲಾಗೆ ಹತ್ತು ತಲೆಯ ಗುಮ್ಮ ಬರುವ ಬಾ, ಕತ್ತಲಾಗೆ ಹತ್ತು ತಲೆಯ ಗುಮ್ಮ ಬರುವ ಬಾ. ಮುತ್ತಿನಂಥ ಹೊತ್ತ ವ್ಯರ್ಥ ಮಾಡಬೇಡ ಬಾ, ಬಾರೋ ಬೇಗ ನೀಲಮೇಘ ಶ್ಯಾಮ ಸುಂದರ, ಬಾರೋ ಬೇಗ ನೀಲ.
ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಶ್ರೀ ಗೋಪಾಲಕೃಷ್ಣ ದೇವರು ಊರ ಪರವೂರ ಸಾವಿರಾರು ಭಕ್ತರನ್ನು ಹೊಂದಿರುವ ಕ್ಷೇತ್ರಗಳಲ್ಲಿ ಒಂದು. ಶ್ರೀ ಕ್ಷೇತ್ರದಲ್ಲಿ ಭಕ್ತರ ಮೂಲಕ ಶ್ರೀದೇವರಿಗೆ ವಿವಿಧ ಸೇವೆಗಳು, ಪೂಜೆ, ಹೋಮ ಹವನಾದಿಗಳು ನೆರವೇರುತ್ತಿದ್ದು, ಭಕ್ತರನ್ನ ಕಾಪಾಡುವ ಶ್ರೀ ಗೋಪಾಲಕೃಷ್ಣ ದೇವರು ನಂಬಿದ ಭಕ್ತರ ಬಾಳಿನಲ್ಲಿ ಕಾಮಧೇನುವಾಗಲಿ ಎಂಬುದೇ ನಮ್ಮ ಹಾರೈಕೆ.
ಎತ್ತಿಕೊಂಡು ತುತ್ತ ತಿನಿಸಿ ಮುತ್ತ ಕೊಡುವೆನು, ಮತ್ತೆ ಲಾಲಿ ಹಾಡ ಹಾಡಿ ಜೋ ಜೋ ಎನ್ನುವೆನು. ಎತ್ತಿಕೊಂಡು ತುತ್ತ ತಿನಿಸಿ ಮುತ್ತ ಕೊಡುವೆನು. ಮತ್ತೆ ಲಾಲಿ ಹಾಡ ಹಾಡಿ ಜೋ ಜೋ ಎನ್ನುವೆನು. ನಿನ್ನ ನೋಡಲೆಂದು ಚಂದ ಮಾಮ ಬರುವನು, ನಿನ್ನ ನೋಡಲೆಂದು ಚಂದ ಮಾಮ ಬರುವನು. ರಂಗವಿಠಲ ಹರಿಯೇ ಮಲಗು ಎಂದು ನುಡಿವನು. ಬಾರೋ ಬೇಗ ನೀಲಮೇಘ ಶ್ಯಾಮ ಸುಂದರ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಶಾಲಿಮಾರ್ ಗೋಲ್ಡ್, ಕರ್ನಾಟಕದ ಅತ್ಯಂತ ರುಚಿಕರವಾದ ಚಹಾ. ಇದು ನನಗೆ ತುಂಬ ಇಷ್ಟವಾದ ಟೀ. ನೀವು ಟ್ರೈ ಮಾಡಿ. ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಅದೇ ಸ್ವಾದ ಮತ್ತು ಸುವಾಸನೆ ಯಾವಾಗಲೂ ಒಂದೇ ಥರ ಇರುತ್ತೆ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.